ಇವತ್ತು ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಟಾಕ್ಸಿಕ್ ಚಿತ್ರತಂಡದಿಂದ ಅಭಿಮಾನಿಗಳಿಗೆ ಬಿಗ್ ಸರ್ಪ್ರೈಸ್ ಸಿಕ್ಕಿದೆ. ಹೌದು, ಇವತ್ತು ಬೆಳಗ್ಗೆ ಹತ್ತು ಹತ್ತಕ್ಕೆ ಟಾಕ್ಸಿಕ್ ಟೀಸರ್ ಅನ್ನು ರಿಲೀಸ್ ಮಾಡಲಾಗಿದೆ. ಎರಡು ನಿಮಿಷ ಐವತ್ತೆರಡು ಸೆಕೆಂಡ್ನ ಈ ವಿಡಿಯೋ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಅನ್ನ ಎಬ್ಬಿಸಿದೆ. ಎಂಟು ಗಂಟೆಯಲ್ಲಿ ತೊಂಬತ್ತು ಲಕ್ಷ ವ್ಯೂಸ್ ಅನ್ನ ಕಂಡು ಮುನ್ನುಗ್ತಾ ಇದೆ ಟಾಕ್ಸಿಕ್ ಟೀಸರ್. ಇನ್ನು ಟೀಸರ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಸಿಕ್ಸ್ ಪ್ಯಾಕ್ನೊಂದಿಗೆ ಮಾಸ್ ಮತ್ತು ಸ್ಟೈಲಿಶ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಟಾಕ್ಸಿಕ್ ಟೀಸರ್ ಒಂದು ಗೋರಿ ಸ್ಮಶಾನದ ಅಂತ್ಯಕ್ರಿಯೆ ದೃಶ್ಯದಿಂದ ಶುರುವಾಗುತ್ತೆ. ಕ್ರೈಮ್ ಬಾಸ್ ತನ್ನ ಮಗನ ಅಂತ್ಯ ಸಂಸ್ಕಾರಕ್ಕೆ ತನ್ನ ಗ್ಯಾಂಗ್ ಜೊತೆ ಅಲ್ಲಿ ಸೇರಿರ್ತಾನೆ. ಯಾರೂ ಡಿಸ್ಟರ್ಬ್ ಮಾಡಬಾರದು ಅಂತ ವಾರ್ನಿಂಗ್ ನೀಡ್ತಾನೆ. ಆಗ ರಾಯ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂತಹ ಯಶ್ ಅಲ್ಲಿಗೆ ಬಂದು ಎಲ್ಲವನ್ನ ಕೂಡ ಉಲ್ಟಾ ಮಾಡ್ತಾರೆ. ಗನ್ ಫೈಟ್, ರುತ್ಲೆಸ್ ಆಕ್ಷನ್ನೊಂದಿಗೆ ರಾಯ ಎಲ್ಲರನ್ನ ಹೊಡೆದುರುಳಿಸ್ತಾನೆ. ಯಶ್ ಅವರ ಸ್ವ್ಯಾಗ್ ಮತ್ತು intense look, cold blooded villain shade ಟೀಸರ್ನ highlight ಆಗಿದೆ. ಇನ್ನು ಈ ಟೀಸರ್ನಲ್ಲಿ ಯಶ್ ಡ್ಯಾಡೀಸ್ ಹೋಮ್ ಅಂತ ಹೇಳಿ ಒಂದು ಪವರ್ಫುಲ್ ಡೈಲಾಗ್ ಅನ್ನ ಹೇಳಿದ್ದಾರೆ. ಏನಿದರ ಅರ್ಥ ಅಂತ ಹೇಳಿ ಅಭಿಮಾನಿಗಳು ಈಗಾಗಲೇ ಈ ಡೈಲಾಗ್ ಅನ್ನ ಡಿಕೋಡ್ ಮಾಡ್ತಿದ್ದಾರೆ. ಕಾಮನ್ ಆಗಿ ಡ್ಯಾಡೀಸ್ ಹೋಮ್ ಅಂದ್ರೆ ಅಪ್ಪ ಮನೆಗೆ ಬಂದ್ರು ಅಂತ. ಆದ್ರೆ ಗ್ಯಾಂಗ್ಸ್ಟರ್ ಹಿನ್ನೆಲೆಯ ಸಿನಿಮಾದಲ್ಲಿ ಒಬ್ಬ ಬಲಿಷ್ಠ ನಾಯಕ ಅಥವಾ ಲೀಡರ್ ತನ್ನ ಸಾಮ್ರಾಜ್ಯಕ್ಕೆ ವಾಪಸ್ ಬಂದಿದ್ದಾನೆ ಎನ್ನುವ ಅರ್ಥವನ್ನ ನೀಡುತ್ತೆ. ಹಾಗೆಯೇ ರಾಜಕೀಯವಾಗಿ ಮತ್ತು ಅಧಿಕಾರದ ದೃಷ್ಟಿಯಿಂದ ನೋಡೋದಾದ್ರೆ ಮಾರ್ಗದರ್ಶನ ನೀಡಲು ಒಬ್ಬ ಅನುಭವಿ ವ್ಯಕ್ತಿ ಬಂದಿದ್ದಾನೆ ಎಂಬ ಸೂಚನೆಯನ್ನು ಕೂಡ ನೀಡುತ್ತೆ. ಅಷ್ಟು ಮಾತ್ರವಲ್ಲ, ಈ ಟೀಸರ್ನಲ್ಲಿ ಹೈಲೈಟ್ ಆಗಿರುವಂತಹ ಹಸಿಬಿಸಿ ದೃಶ್ಯದ ಬಗ್ಗೆಯೂ ಕೂಡ ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ. ಹಾಲಿವುಡ್ ರೇಂಜ್ಗೇನೋ ಸಿನಿಮಾ ಇದೆ, ಆದರೆ ಇಂತಹ ಸೀನ್ನಲ್ಲಿ ಯಶ್ ಅವರು ಇರಬೇಕಿತ್ತ ಅಂತ ಹೇಳಿ ಅನೇಕ ಮಂದಿ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಈ ದೃಶ್ಯದ ಅವಶ್ಯಕತೆ ಇತ್ತ ಅಂತ ಹೇಳಿ ಪ್ರಶ್ನಿಸ್ತಿದ್ದಾರೆ. ಸದ್ಯ ಟಾಕ್ಸಿಕ್ ಸಿನಿಮಾ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಏಕಕಾಲಕ್ಕೆ ನಿರ್ಮಾಣವಾಗ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆರೆಗೆ ಬರುವುದಕ್ಕೆ ಸಜ್ಜಾಗಿದೆ. ರಾಕಿಂಗ್ ಸ್ಟಾರ್ ಯಶ್ ಅವರ ಟೀಸರ್ ಲುಕ್ಕೆ ಹೀಗಿದ್ರೆ ಇಡೀ ಸಿನಿಮಾದಲ್ಲಿ ಯಶ್ ಅವರ ಬೆಂಕಿ ಬಿರುಗಾಳಿ ಅವತಾರ ಹೇಗಿರುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತಿದೆ. ಮಾರ್ಚ್ ಹತ್ತೊಂಬತ್ತಕ್ಕೆ ಸಿನಿಮಾ ವಿಶ್ವದಾದ್ಯಂತ ರಿಲೀಸ್ ಆಗಲಿದೆ.